ನಮಸ್ಕಾರ ಸ್ನೇಹಿತರೆ, SNC all in one ಚಾನೆಲ್ನ ಇನ್ನೊಂದು ವಿಶೇಷ ವಿಡಿಯೋಗೆ ಸ್ವಾಗತ.
ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹಾಗೆ ಬೆಲ್ ಐಕನನ್ನು ಒತ್ತೋದನ್ನು ಮರೆಯಬೇಡಿ. ಇದರಿಂದ ನಮಗೆ ತುಂಬ ಸಪೋರ್ಟ್ ಮಾಡಿದ ಹಾಗೆ ಆಗುತ್ತೆ. ಒಳ್ಳೊಳ್ಳೆ ವಿಡಿಯೋಗಳನ್ನು ಮಾಡೋಕ್ಕೆ ನಮಗೆ ಇನ್ಸ್ಪಿರೇಷನ್ ದೊರೆಯುತ್ತೆ.
ಈ ವಿಡಿಯೋದಲ್ಲಿ ನಾನು ವೃಶ್ಚಿಕ ರಾಶಿಯವರ ಅಕ್ಟೋಬರ್ ತಿಂಗಳ 2024ರ ಅಕ್ಟೋಬರ್ ತಿಂಗಳಿನ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಇವರು ಸದಾಕಾಲ ಇನ್ನೊಬ್ಬರ ಹಂಗಿಲ್ಲದೆ ಇರಬೇಕು ಅಂತ ಅನ್ನುವಂತಹ ತುಡಿತವನ್ನು ಇಟ್ಕೊಂಡಿರೋರು. ಸದಾಕಾಲ ಸ್ವತಂತ್ರವಾಗಿರಬೇಕು, ಬೇರೆಯವರ ಹಂಗಲ್ಲಿ ನಾವು ಇರಲೇಬಾರ್ದು ಅನ್ನುವಂತಹ ಮನಸ್ಥಿತಿಯವರು. ಈ ರೀತಿಯ ಭಾವನೆ ಅಕ್ಟೋಬರ್ ತಿಂಗಳಿನಲ್ಲಿ ನಿಮಗೆ ಲಭಿಸುತ್ತೆ. ಇದು ಬಂದಾಗ ನೀವು ಅದೇ ರೀತಿಯಲ್ಲಿ ಯಾರ ಹಂಗಿಲ್ಲದೆ ಸ್ವತಂತ್ರವಾಗಿ, ಆರಾಮವಾಗಿ, ಸಮಾಧಾನವಾಗಿ, ಶಾಂತಿಯಿಂದ ಇರುವಂತಹ ಅವಕಾಶಗಳು ನಿಮಗೆ ಅಕ್ಟೋಬರ್ ತಿಂಗಳಲ್ಲಿ ಬರುತ್ತೆ ವೃಶ್ಚಿಕ ರಾಶಿಯವರಿಗೆ. ಆದರೆ ನೀವು ಬಂಧು ಬಾಂಧವರಿಂದ ಹೆಚ್ಚು ಅಸೂಯೆಗೆ ಒಳಪಡ್ತೀರಾ. ಅಂದರೆ ನಿಮ್ಮ ಪ್ರಗತಿಯನ್ನು ನೋಡಿ, ನೀವಿರ್ತಕ್ಕಂತಹ ರೀತಿಯನ್ನು ನೋಡಿ, ನೀವು ಬಾಳ್ತಕ್ಕಂಥ ಜೀವನವನ್ನು ನೋಡಿ ತುಂಬ ಅಸೂಯೆ ಪಡ್ತಕ್ಕಂಥವ್ರು ಬಂಧು ಬಾಂಧವರು ಆಗ್ಬೋದು, ಸುತ್ತಮುತ್ತಲಿನವರು ಆಗ್ಬೋದು. ಅಸೂಯೆ ಪಟ್ಕೊಂಡ್ಬಿಟ್ಟು ನಿಮ್ಮ ಬಗ್ಗೆ ಬೇಡದ ಪ್ರಚಾರವನ್ನು ಮಾಡ್ತಕ್ಕಂಥ ಸಂದರ್ಭಗಳು ಬರುತ್ತೆ. ಆರ್ಥಿಕ ಪರಿಸ್ಥಿತಿ ಉಜ್ವಲವಾಗಿರುತ್ತೆ. ಅತಿ ಉತ್ತಮವಾಗಿ ಲಕ್ಷ ಲಕ್ಷದ ತಂದು ಹಾಕ್ತಕ್ಕಂತಹ ಮಕ್ಕಳು ಇರ್ತಾರೆ. ಹಾಗಂತಲೇ ಹೇಳಿ ಪ್ರಪಂಚದಲ್ಲಿರುವ ಎಲ್ಲ ವೃಶ್ಚಿಕ ರಾಶಿಯವರಿಗೂ ಲಕ್ಷ ಲಕ್ಷ ತಂದು ಹಾಕ್ತಕ್ಕಂಥ ಮಕ್ಕಳು ಇರ್ತಾರೆ ಅಂತಲ್ಲ. ಅವರವರ ಗ್ರಹಗತಿಗಳಿಗೆ ಅನುಗುಣವಾಗಿ, ಜನ್ಮಜಾತಕಕ್ಕೆ ಅನುಗುಣವಾಗಿ ಕೆಲವಷ್ಟು ಫಲಗಳು ಲಭ್ಯ ಆಗುತ್ತೆ. ಅಂದರೆ ಟೋಟಲ್ ಆಗಿ ಹೇಳಬೇಕು ಅಂದರೆ ಮಕ್ಕಳಿಂದ ಯಾವುದೇ ರೀತಿಯ ಕಿರಿಕಿರಿ ಇರೋದಿಲ್ಲ. ಖರ್ಚು ವೆಚ್ಚಗಳನ್ನು ನಿಭಾಯಿಸ್ತಕ್ಕಂತಹ ಶಕ್ತಿ ಮಕ್ಕಳಲ್ಲಿ ಇರುತ್ತೆ ಅಂತ ಅರ್ಥ. ಇನ್ನು ಈ ಆತ್ಮಸ್ಥೈರ್ಯ, ಧರ್ಮದ ಬಗ್ಗೆ, ಧೈರ್ಯದ ಬಗ್ಗೆ ಹೇಳೋದಾದರೆ ವೃಶ್ಚಿಕ ರಾಶಿಯವರಿಗೆ ಅಕ್ಟೋಬರ್ನಲ್ಲಿ ಭರಪೂರ ಧೈರ್ಯ ಸಾಹಸಗಳನ್ನು ದುರ್ಗಾ ಮಾತೆ ಕೊಡ್ತಾಳೆ. ಯಾವ ರೀತಿಯಲ್ಲಿ ಧೈರ್ಯ ಇರುತ್ತೆ ಅಂದರೆ ಏನೇ ಸಮಸ್ಯೆ ಬಂದರೂ ಸಹ ಧೈರ್ಯದಿಂದ ಎದುರಿಸ್ತೀನಿ ಅನ್ನುವಂತಹ ಎದೆಗಾರಿಕೆ ಅವರಲ್ಲಿ ಇರುತ್ತೆ. ಇದು ದುರ್ಗಾ ಮಾತೆಯ ಅನುಗ್ರಹ ಅವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಬರ್ತಕ್ಕಂಥದ್ದು. ಆರೋಗ್ಯದಲ್ಲಿ ಸ್ವಲ್ಪ ಗಮನ ಕೊಡಬೇಕು. ಅಂತಹ ಹೇಳ್ಕೊಳ್ಳುವಂಥ ತೊಂದರೆಗಳು ಏನೇ ಇಲ್ಲದೆ ಇದ್ದರೂ ಸಹ ದಿಢೀರಾಗಿ ಬರ್ತಕ್ಕಂಥ ತೊಂದರೆಗಳು ಸ್ವಲ್ಪ ಕಷ್ಟ ನಷ್ಟಗಳನ್ನು ತಂದುಕೊಡ್ಬೋದು. ಎಚ್ಚರ ಇರಬೇಕು. ಇನ್ನು ಬಂಧು ಬಾಂಧವ್ರ ಜೊತೆಗೆ ಅಷ್ಟಕ್ಕಷ್ಟೇ ವ್ಯವಹಾರ ಇರುತ್ತೆ ನಿಮಗೆ. ಮನಸ್ಸು ಬಿಟ್ಟು ಅವರು ಮಾತಾಡೋದಿಲ್ಲ, ನೀವು ಮಾತಾಡೋದಿಲ್ಲ. ಮಾತಾಡಿದರೂ ಸಹ ಏನಾದರೂ ಒಂದು ಇಟ್ಟೆ ಮಾತಾಡೋದು ಅಂತ ಹೇಳ್ತಾರಲ್ಲ, ಆ ರೀತಿಯಲ್ಲಿ ಮನಸ್ಸಿಗೆ ನೋವಾಗುವ ರೀತಿಯಲ್ಲಿ ಒಂದು ಚಿಕ್ಕ ವಿಚಾರಗಳನ್ನಿಟ್ಟು ಮಾತಾಡೋದು, ಹೀಯಾಳಿಸೋದು, ಅಸೂಯೆ ಪಡೋದು, ಅಥವಾ ನಿಮ್ಗೇನಪ್ಪ ನೀವು ಹಾಗೆ ನೀವು ಹೀಗೆ ಅಂತ ಮಾತು, ಇದೆಲ್ಲ ಸಾಧಾರಣವಾಗಿ ಕುಟುಂಬದಲ್ಲಿ ಇರ್ತಕ್ಕಂಥದ್ದೇ. ಅವನ್ನೆಲ್ಲ ಅಷ್ಟು ಗಹನವಾಗಿ ತೆಗೆದುಕೊಳ್ಬೇಕಾದಂತಹ ಅಗತ್ಯ ಇಲ್ಲ. ಆದರೆ ಸ್ವಲ್ಪ ಎಚ್ಚರ ಇರಬೇಕು. ಅವರೇನೋ ಹೇಳಿದ್ರು ಅಂತೇಳಿ ಹೇಳಿ ನಾವು ಸಿಟ್ಟಲ್ಲಿ ಎದುರುತ್ತರನ ಕೊಡೋದು ಅದು ದೊಡ್ಡ ವಿಚಾರ ಆಗೋದು. ಅದಕ್ಕಿಂತ ಈ ಕಿವಿಲಿ ಕೇಳಿ ಆ ಕಿವಿಲಿ ಬಿಟ್ಟೆ ಅನ್ನೋ ರೀತಿಯಲ್ಲಿ ಇದ್ಬಿಟ್ರೆ ಅಕ್ಟೋಬರ್ ತಿಂಗಳು ವೃಶ್ಚಿಕ ರಾಶಿಯವರಿಗೆ ಅತಿ ಉತ್ತಮ ಆಗಿರುತ್ತೆ. ಹೆಚ್ಚು ಅಭಿಪ್ರಾಯಗಳಿಗೆ ನಾವು ರಿಯಾಕ್ಟ್ ಮಾಡದೇ ಇರೋದು ತುಂಬ ಒಳ್ಳೆಯದು.
ಹಾಗೆ ಹಣ ಸಂಗ್ರಹದ ಯೋಜನೆಗಳಿರ್ತವೆ. ಯಾವುದ್ಯಾವುದೋ ಯೋಜನೆಗಳು ಸಾಕಷ್ಟು ಇದಾವೆ. ಇವಾಗ ಸರ್ಕಾರದಿಂದಲೇ ಬರ್ತಕ್ಕಂಥ ಎಲ್ಲ ಯೋಜನೆಗಳನ್ನ ಪ್ರಯೋಜನವನ್ನು ಪಡ್ಕೊಳ್ತಿರ್ತೀರಾ. ಅಂತಹ ಯೋಜನೆಗಳಲ್ಲಿ ಸ್ವಲ್ಪ ಹಣವನ್ನು ಉಳಿಸುವಂತಹ ಕಾರ್ಯಕ್ರಮಗಳು ನೀವು ಈ ತಿಂಗಳಲ್ಲಿ ಮಾಡ್ತೀರಾ. ಯೋಜನೆ ಮಾಡಿದರೆ ಕೆಲವಷ್ಟು ಮಾತ್ರ ಸಕ್ಸಸ್ ಆಗುತ್ತೆ, ಕೆಲವಷ್ಟು ಖರ್ಚು ವೆಚ್ಚಗಳಿಗೆ ದಾರಿ ಆಗುತ್ತೆ. ಇರಲಿ, ಈಗ ಅವಶ್ಯಕ ಖರ್ಚುಗಳಿಗೆ ಹಣವನ್ನು ಖರ್ಚು ಮಾಡದೆ ಮತ್ತೆ ಯಾವುದಕ್ಕೆ ಖರ್ಚು ಮಾಡಬೇಕು ಅಲ್ವಾ? ಅನಾವಶ್ಯಕವಾಗಿ ದುಂದು ವೆಚ್ಚವನ್ನು ಮಾಡೋದು ಮಾತ್ರ ತಪ್ಪು. ಅವಶ್ಯಕತೆಗೆ ಇಲ್ಲದೆ ಇರ್ತಕ್ಕಂಥ ಹಣ ಏನಕ್ಕೆ ಬೇಕು? ಇರ್ತಕ್ಕಂತಹ ಹಣವನ್ನು ಅವಶ್ಯಕತೆಗೆ ಬಳಸ್ಕೊಳ್ತೀರಾ. ಒಟ್ಟಿನಲ್ಲಿ ಖುಷಿ ಖುಷಿಯಾಗಿ ನೀವು ಅಕ್ಟೋಬರ್ ತಿಂಗಳನ್ನು ಮನಸ್ಸನ್ನು ಸ್ಥಿಮಿತದಲ್ಲಿ ಇಟ್ಟುಕೊಂಡ್ರೆ ಮಾತ್ರ ಅಕ್ಟೋಬರ್ ತಿಂಗಳು ಅತ್ಯಂತ ಶುಭದಾಯಕವಾಗಿ ನಿಮಗೆ ಸಾಬೀತಾಗುತ್ತೆ.
ವರ್ಷ 2024 ಅಕ್ಟೋಬರ್ ತಿಂಗಳಿನ ಧನುಸ್ಸು ರಾಶಿಯವರ ಮಾಸ ಭವಿಷ್ಯವನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋಕ್ಕಾಗಿ ಕಾಯ್ತಾ ಇರಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.